ಅಂದ್ರೆ ವಸ್ತ್ರಗಳನ್ನು ಧಾರಣೆ ಮಾಡಿಕೊಂಡು ಹಾಗೆ ಪರಿಸರದಲ್ಲಿ ಎಲ್ಲವನ್ನು ನೋಡ್ತಾ ಆಹ್ಲಾದವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಓಡಾಡ್ತಾ ಇರ್ತಾನೆ. ಒಂದು ಕಡೆಯಿಂದ ಒಂದು ಬಾಣ ಬರುತ್ತೆ. ಅದು ಯಾಕಾಯ್ತು, ಯಾರು ಮಾಡಿದ್ರು, ಇದು ದೈವೇಚ್ಛ. ಒಂದೊಂದು ಸಾರ್ತಿ ನಮ್ಮ ಜೀವನದಲ್ಲಿ ಕೆಲವು ಘಟನೆಗಳು, ಸಂಘಟನೆಗಳು ಆಗುತ್ತೆ. ಅದು ಜಸ್ಟ್ ಒಂದು ಮೊಮೆಂಟ್ ಅಲ್ಲಿ ಆಗುತ್ತೆ. ಅದು ಯಾಕಾಯ್ತು ಅಂತಂದು ಹೇಳಿದೆ, ಅದಕ್ಕೆ ನೀವು ಕಾರಣ ಹುಡುಕೋದಕ್ಕೆ ಆಗೋದೇ ಇಲ್ಲ. ಅವರು ಕೇವಲ ರಮಣೀಯವಾಗಿ ಒಂದು ಆ ಹೆಣ್ಣು ಪಕ್ಷಿ ಮೇಲೆ ಒಂದು ಬಾಣ ಬಂದು ಆ ಬಾಣಕ್ಕೆ ತುತ್ತಾಗಿ ಆ ಹೆಣ್ಣು ಪಕ್ಷಿ ಗಿಲ್ಲ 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 ಹಾಕೊಂಡು ಕೆಳಗೆ ಬಿತ್ತು. ಹೆಣ್ಣು ಪಕ್ಷಿ ಅಲ್ಲ, ಗಂಡು ಪಕ್ಷಿ. ಗಂಡು ಪಕ್ಷಿ ಮೇಲೆ ಆ ಬಾಣ ಬಂದ ತಕ್ಷಣನೇ ಅದು ಬಿದ್ದೋಗುತ್ತೆ. ಯಾವಾಗಾದ್ರೆ ಗಂಡು ಪಕ್ಷಿ ಮೇಲೆ ಬಾಣ ಅನುಸಂಧಾನವಾಗಿ ಅದು ಮರಣವನ್ನು ಹೊಂದುತ್ತೋ ಅದನ್ನ ನೋಡಿ ಆ ಹೆಣ್ಣು ಪಕ್ಷಿ ಅವರ ಅವಸ್ಥೆ ಬೇಡ, ಅದರ ಅವಸ್ಥೆ ಬೇಡ, ನೋಡಕ್ಕಾಗೋದಿಲ್ಲ. ಅಷ್ಟು ತನಕ ಸಂತೋಷವಾಗಿ ತನ್ನ ಸಾನ್ನಿಧ್ಯ ಜೊತೆಯಲ್ಲಿ ಇರ್ತಕ್ಕಂಥ ಆ ಹೆಣ್ಣು ಪಕ್ಷಿ ತಟಕ್ಕನ ಆ ಪಕ್ಷಿ ಮಾಯವಾಗ್ಬಿಟ್ರೆ ಅದಕ್ಕೆ ಮನಸ್ಸು ಎಷ್ಟು ನೋವಾಗುತ್ತಂದ್ರೆ ಅಷ್ಟು ನೋವಾಗುತ್ತೆ. ಅದಕ್ಕಲ್ಲ, ನೋಡಿರ್ತಕ್ಕಂಥ ವಾಲ್ಮೀಕಿಗೆ ನೋವಾಗುತ್ತೆ. ಯಾರೇ ಆಗಿರಲಿ, ಒಂದೊಂದು ಸರ್ತಿ ಟಿವಿ ನೋಡ್ತಾ ಇರ್ತೀವಿ, ಸ್ಕೂಟ್ರಲ್ಲಿ ಹೋಗ್ತಾ ಇರ್ತಾರೆ, ಏನು ಆರಾಮಾಗಿ ಹೋಗ್ತಾ ಇರ್ತಾರೆ, ಎದುರುಗಡೆಯಿಂದ ಒಂದು ಲಾರಿ ಬರುತ್ತೆ. ಆ ಲಾರಿ ಬಂದು ನಾವು ಕಣ್ಣು ಮುಚ್ಕೊಂಡು ತೆಗೆಯುವಷ್ಟರೊಳಗಾಗಿ ಅವ್ರು ಇಲ್ಲವೇ ಇಲ್ಲ. ಸ್ವಲ್ಪ ಯೋಚನೆ ಮಾಡಿ, ಅಂತ ಪರಿಸ್ಥಿತಿಯಲ್ಲಿ ಅವ್ರು ಏನು ಬಾಧೆ ಪಡ್ತಾರೆ, ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ನೋವು ಅನುಭವಿಸ್ತಾರೆ. ಅದನ್ನ ನೋಡ್ತಾ ಇರೋರ್ಗೆ ಎಷ್ಟು ಅನಿಸುತ್ತೆ, ಅಯ್ಯಯ್ಯಯ್ಯಯ್ಯ ಅನಿಸ್ತೇ ಹೊರತು ಏನು ಮಾಡೋಕ್ಕಾಗಲ್ಲ. ಆ ರೀತಿಯಾಗಿರ್ತಕ್ಕಂಥ ಒಂದು ಘಟನೆ ಉತ್ಪತ್ತಿ ಆಗುತ್ತೆ. ವಾಲ್ಮೀಕಿಗೆ ಕೋಪ ಬರುತ್ತೆ. ಯಾರ ಮೇಲೆ? ಯಾರಾದ್ರೆ ಆ ಬಾಣವನ್ನು ಅನುಸಂಧಾನ ಮಾಡಿರ್ತಕ್ಕಂಥ ವ್ಯಕ್ತಿ ಇದಾನೋ ಮಾನಿಷಾದ. ನಿಷಾದ ಅಂದ್ರೆ ಬೆಟಗರ. ನೀನು ಆದಷ್ಟು ಬೇಗ ಸತ್ತೋಗು. ನೀನು ಆನಂದವಾಗಿ ಸಂತೋಷವಾಗಿ ತಮ್ಮ ಆನಂದದಲ್ಲಿ ಇರತಕ್ಕಂತಹ ಕ್ರೌಂಚ ಪಕ್ಷಿಗಳಲ್ಲಿ ಆ ಗಂಡು ಪಕ್ಷಿಯನ್ನು ನನ್ನ ಸಂಹಾರ ಮಾಡಿದೆ ಅಲ್ವಾ, ನೀನು ಇದೇ ರೀತಿಯಾಗಿ ನೀನು ಸತ್ತೋಗು, ನೀನು ಇರಬೇಡ. ಸಾಮಾನ್ಯವಾಗಿ ನಾವು ಒಂದೊಂದು ಸರ್ತಿ ಶಾಪ ಹಾಕ್ತೀವಿ ಮಕ್ಕಳಿಗೆ. ಮಕ್ಕಳು ತುಂಬಾ ಗಲಾಟೆ ಮಾಡ್ತಾರೆ, ಸಾಯ್ಬಾರ್ದ.